ವಿರೋಧ ಪಕ್ಷದ ನಾಯಕರಾದಂತಹ ಸನ್ಮಾನ್ಯ ಅಶೋಕ್ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಕ್ರೀಡಾ ಪತ್ರಕರ್ತರೇ, ಇವತ್ತೊಂದು ವಿಶೇಷವಾದಂಥ ಸಂದರ್ಭ. ಬಹುಶಃ ದೈನಂದಿನ ಚಟುವಟಿಕೆಯಲ್ಲಿ ಪ್ರತಿನಿತ್ಯ ಒತ್ತಡದಲ್ಲಿರುವಂಥವ್ರು ಇವತ್ತು ಅದಕ್ಕೊಂದು ವಿಶೇಷವಾಗಿ ಈ ಒತ್ತಡಗಳಿಗೆ ಒಂದು ರಿಲ್ಯಾಕ್ಸ್ ಕೊಡಬೇಕು ಅನ್ನುವಂಥ ಪ್ರಯತ್ನ PPL ಕ್ರಿಕೆಟ್ನ ಮುಖಾಂತರ ಎಲ್ಲ ಪೊಲಿಟಿಕಲ್ ರಿಪೋರ್ಟರ್ಸ್ಗಳು ಒಟ್ಟಾಗಿರುವಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಇವತ್ತು ಬಹುಶಃ ಸಂಜೆಯಿಂದ ಬ್ರೇಕಿಂಗ್ ನ್ಯೂಸ್ಗಳಿಲ್ಲ ರಾಜ್ಯದ ಜನರಿಗೆ. ಎಲ್ಲ ಬ್ರೇಕಿಂಗ್ ನ್ಯೂಸ್ ಕೊಡುವಂಥವ್ರು ಎಲ್ಲರೂ ಕೂಡ ಒಂದೇ ಕ್ರೀಡಾಂಗಣದಲ್ಲಿ ಇವತ್ತು ಸೇರಿದ್ದೀರಿ. ನಾಡಿನ ಅಂಕುಡೊಂಕುಗಳನ್ನು ತಿಳಿಸುವಂಥ ಒಂದು ಒಳ್ಳೆಯ ಪ್ರಯತ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ನೀವು ಮಾಡ್ತಾ ಇದ್ದೀರಿ. ಆದರೆ ನಾನು ಭಾಳ ಬೇಗ ಬಂದೆ. ಎಷ್ಟು ವೈಡ್ ಬಾಲನ್ನು ಹಾಕಿದಿರಿ, ಎಷ್ಟು ನೋ ಬಾಲ್ಗಳನ್ನು ಹಾಕಿದಿರಿ ನೀವು ಅನ್ನೋದನ್ನ ನಾನು ನೋಡಿದ್ದೇನೆ, ನೀವು ಎಷ್ಟು ತಪ್ಪು ಮಾಡಿದಿರಿ ಅಂತ. ಆದರೆ ಇಂಥ ಒಂದು ರಿಲ್ಯಾಕ್ಸ್ ಆಗುವಂಥ ಅಗತ್ಯತೆಗಳು ಭಾಳ ಅಗತ್ಯ ಎಲ್ಲರ ಜೀವನದಲ್ಲೂ ಕೂಡ. ಒಳ್ಳೊಳ್ಳೆಯ ಕ್ರೀಡಾಪಟುಗಳು ಕೂಡ ಇಲ್ಲಿ ಪತ್ರಕರ್ತರಾಗಿ ಕೆಲಸವನ್ನು ಮಾಡಿದ್ದಾರೆ. ಪ್ರತಿ ವರ್ಷವೂ ಕೂಡ ಈ ಸಾಮ್ರಾಟ್ ಕಪ್ ಇವತ್ತು ನಡೆಯುವಂತಾಗಲಿ, ಇಲ್ಲಿರುವಂಥ ಪ್ರತಿಭೆಗಳು ಇನ್ನಷ್ಟು ಅರಳುವಂತಾಗಲಿ ಎನ್ನುವಂಥ ಆಶೆಯನ್ನು ವ್ಯಕ್ತ ಮಾಡಿ ಇದನ್ನು ಆಯೋಜನೆ ಮಾಡಿದಂಥ ರವಿ ಶಿವರಾಮ್ ಅವರಿಗೆ ಮತ್ತು ಅವರ ಎಲ್ಲ ಬಳಗಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.